ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ. ನನಗೆ ಸಾಕಷ್ಟು ದಿನಗಳಿಂದ ಒಂದು ಯಕ್ಷಿಣಿ ಬಗ್ಗೆ ಜನ ಭಾಳನೇ ಕೇಳ್ತಾ ಇದ್ದಾರೆ. ಅದರ ಬಗ್ಗೆ ಪೂರ್ತಿ ವಿಡಿಯೋ ನಿಮಗೆ ಕೊಡ್ತಾ ಇದ್ದೀನಿ. ಮತ್ತು ಹಾಗೆ ನನ್ನ ಕಳೆದ ವಿಡಿಯೋದಲ್ಲಿ ಒಂದು ಸಭೆ ಕಟ್ಟು ಮಂತ್ರ ಅಂತ ಹಾಕಿದ್ದೆ. ಅದಕ್ಕೆ ಕೆಲವರು ಒಂದೇ ದಿವಸದಲ್ಲಿ 1 ಲಕ್ಷ ಮಾಡಬೇಕಾ ಅಂತ ಕೂಡ ಕೇಳ್ತಾ ಇದ್ದಾರೆ. ಹಾಗಲ್ಲ, ಒಂದು ದಿನದಲ್ಲಿ, ಯಾಕೆಂದರೆ ಮಂತ್ರ ಕೂಡ ದೊಡ್ಡದಿರೋದ್ರಿಂದ ಅದು ಒಂದೇ ದಿವಸ ಲಕ್ಷ ಮಾಡಲಿಕ್ಕಾಗಲ್ಲ. ಮತ್ತು ಇದನ್ನು 48 ದಿವಸ ಆಗ್ಬೋದು, ತಿಂಗಳಾಗ್ಬೋದು, ಈ ರೀತಿಲಿ ಇಟ್ಕೊಂಡು ನಿಮಗೆ ಸಾಧ್ಯವಾದಷ್ಟು ದಿನದಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಇದಕ್ಕೆ ಇಷ್ಟೇ ದಿನ ಅಂತ ಏನು ಇತಿಮಿತಿ ಇಲ್ಲ. ನಿಮಗೆ ಸಿದ್ಧಿ ಆಗೋವರೆಗೂ ಆ ಮಂತ್ರ ನಿಮಗೆ ಹೇಳ್ಕೊಳ್ತಾ ಇರಬೇಕು. ಇವತ್ತು 1 ಲಕ್ಷ ಮಾಡಿಕೊಂಡೆ ಆಗೋಯ್ತು ಅಂತ ಬಿಡಬಾರ್ದು. ದಿನಂಪ್ರತಿ ಅದನ್ನು ಹೇಳ್ಕೊಳ್ತಾ ಇದ್ದಾಗ, ಅಥವಾ ಅದು ಆಗಲಿಲ್ಲ ನಿಮಗೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಕೂಡ ಹೇಳ್ಕೊಬೋದು, ಅಷ್ಟಮಿಲಿ ಹೇಳ್ಕೊಬೋದು, ಭಾನುವಾರ ಗುರುವಾರಗಳು ಕೂಡ ಹೇಳ್ಕೊಬೋದು. ಒಂದು ಸಾರಿ ಸಿದ್ಧಿ ಮಾಡಿದ ತಕ್ಷಣ ಆಗೋಯ್ತು ಅಂತ ಬಿಟ್ಬಿಡಬಾರ್ದು. ಅದನ್ನು ಹೇಳ್ಕೊಳ್ತಾ ಇದ್ದಷ್ಟು ನಿಮಗೆ ಅದರಲ್ಲಿ ಒಂದು ಶಕ್ತಿ ಬರ್ತಾ ಇರುತ್ತೆ. ಇದನ್ನು ಯಾಕೆ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನಾನು ಅವರ ಒಂದು ವಾಟ್ಸಪ್ಪಲ್ಲಿ ನಾನು ಹಾಕಿದಾಗ ಒಬ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಇದೇ ರೀತಿ ಇನ್ನು ಸಾಕಷ್ಟು ಜನಕ್ಕೆ ಈ ಪ್ರಶ್ನೆಗಳು ಇರ್ಬೋದು. ಹಾಗಾಗಿ ಇದನ್ನು ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನೇನು ಒಂದೇ ದಿವಸದಲ್ಲಿ ಹೇಳಬೇಕಾಗಿಲ್ಲ. ನಿಮಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಕೂಡ ಇದನ್ನು ಹೇಳಿ ಸಿದ್ಧಿ ಮಾಡ್ಕೋಬೋದು. ಅದರಲ್ಲಿ 48 ದಿವಸಗಳು ಒಂದು ವೃತ ಅಂತ ಇರುತ್ತಲ್ಲ, ಆ ರೀತಿ ಕೂಡ ಮಾಡ್ಕೋಬೋದು. ಈಗ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಈಗ ನಾನು ಈ ಯಕ್ಷಿಣಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನಂಗೆ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ಯಕ್ಷಿಣಿ ಮಾಡಿಕೊಂಡ್ರೆ ಸಂಸಾರಕ್ಕೆ ನಾವು ಒಂದು ತೊಂದರೆ ಆಗುತ್ತಂತೆ, ಜೀವನ ಮಾಡ್ಲಿಕ್ಕೆ ತೊಂದರೆ ಆಗುತ್ತಂತೆ, ಅದು ನಮ್ಮನ್ನು ಸಾಯಿಸ್ಬಿಡುತ್ತಂತೆ. ಇದೇ ರೀತಿ ಸಾಕಷ್ಟು ಎಷ್ಟು ಅದ್ರ ಬಗ್ಗೆ ನೆಗೆಟಿವ್ ಹೇಳ್ತಾ ಇದ್ದಾರೆ ಅಂದರೆ ನಿಜ. ಅವು ಕೆಲವು ನೀವೆಲ್ಲ ತಿಳ್ಕೊ ಅದು ನಿಜ. ಅಂದರೆ ಆ ರೀತಿಯೆಲ್ಲ ಆಗಂಗಿದ್ರೆ ಭಾಳನೇ ಕಷ್ಟ ಆಗ್ತಿತ್ತು. ಅದಕ್ಕೆ ಕೆಲವೊಂದು ಸಮಸ್ಯೆ ನನಗೆ ಈ ಮಶಾಣದಲ್ಲಿ ಹೋಗಿ ಶವಗಳ ಮೇಲೆ ಕೂತ್ಕೊಂಡು, ಶವದ ಒಂದು ಸಮಾಧಿ, ಶವ ಅಂತಂದರೆ ನಾನು ಸಮಾಧಿ ಮಾಡಿರ್ತಲ್ಲ ಅದ್ರ ಮೇಲೆ ಸಮಾಧಿ ಮೇಲೆ ಕೂತ್ಕೊಂಡು ಅವರು ಆ ಮಂತ್ರಗಳನ್ನ ಹೇಳ್ಕೊಂಡು ಅದಕ್ಕೆ ಸಿದ್ಧಿ ಮಾಡಿಕೊಂಡಾಗ ಅದು ಪವರ್ ಬರುತ್ತೆ. ಆ ರೀತಿ ಒಂದು ಅವ್ರಿಗೆ ಅನುಭವ ಆಗ್ಬೋದು. ಯಾಕೆ ಅಂತಂದರೆ ಇಲ್ಲಿ ಪುರುಷರು ಈ ಚೌಡಿನ ಈ ಒಂದು ಕರ್ಣ ಪಿಶಾಚಿ ಅಂದರೆ ಅದು ಆತ್ಮಗಳನ್ನ ಅದು ಬರಮಾಡಿ ಮಾಡುವಂಥದ್ದು. ಹಾಗಾಗಿ ಅದನ್ನು ಅದೇ ರೀತಿ ಸ್ಮಶಾನದಲ್ಲಿ ಒಂದು ಸಮಾಧಿ, ಶವದ ಸಮಾಧಿ ಮೇಲೆ ಕೂತ್ಕೊಂಡು ಹೇಳ್ತಾ ಇದ್ದಾಗ ಅವು ನಿಮಗೆ ಜಾಸ್ತಿ ಆಹ್ವಾನೆಯಾಗಿ ಅದು ಪೂರ್ತಿ ಪವರ್ಫುಲ್ಲಾಗಿ ನಿಮಗೆ ಕೆಲಸ ಮಾಡುತ್ತೆ. ಅಂದರೆ ಅದು ಆಗ ಹಿಂದಿನ ಮುಂದಿನ ಮತ್ತು ಆಗು ಹೋಗುಗಳನ್ನೆಲ್ಲ ಬಂದು ಹೇಳುತ್ತೆ. ಇನ್ನು ಒಂದು ಯಕ್ಷಿಣಿ ನೋಡಿ, ಯಕ್ಷಿಣಿಗೂ ಪಿಶಾಚಿಗೂ ಭಾಳ ವ್ಯತ್ಯಾಸ ಇದೆ. ಇದು ಪ್ರೇತಾತ್ಮ, ಕರ್ಣ ಪಿಶಾಚಿ ಅಂದರೆ ಪ್ರೇತಾತ್ಮ, ಕರ್ಣ ಯಕ್ಷಿಣಿ ಅಂದರೆ ಇದು ದೇವತೆ. ಇವಳದು ಏನು ಅಂದರೆ ಇವಳು ಮಾಮೂಲಿಯಾದ ಒಂದು ದೇವತೆ. ಇವಳಿಗೆ ನಾವು ತಿನ್ನೋ ಅಂಥ ಒಂದು ಊಟ ಅಥವಾ ಈ ಮಧು ಮಾಂಸ ಕೊಟ್ಟರು ಕೂಡ ಅಂದರೆ ಇದನ್ನೆಲ್ಲ ಇದಕ್ಕೆ ಇವಳ ಒಂದು ಇದಕ್ಕೆ ಯಾವುದೇ ರೀತಿ ಸ್ಮಶಾನ ಆಗಲಿ, ಒಂದು ಸಮಾಧಿ ಮೇಲಾಗಲಿ ಇಲ್ಲೆಲ್ಲ ಮಾಡೋ ರೀತಿ ಅಲ್ಲ ಇವಳದು. ಮನೇಲೇ ನೀವು ಮಾಡ್ಕೊಳ್ಳೋ ಅಂಥ ಪ್ರಶಾಂತವಾದ ಸ್ಥಳದಲ್ಲಿ ಮಾಡ್ಕೋಬೋದು. ಆಗಲಿಲ್ಲ ಅಂದರೆ ಈ ದೇವತೆಗಳಿಗೆಲ್ಲ, ಈ ಒಂದು ಯಕ್ಷಿಣಿಗಳಿಗೆಲ್ಲ ಕೆಲವೊಂದು ಮರಗಳು ಅಂತ ಬರ್ತವೆ. ಅವರು ಜಾಸ್ತಿ ಮರಗಳ ಹತ್ರ ಇರೋದ್ರಿಂದ ಕೆಲವೊಂದು ಮರಗಳು ಬರ್ತವೆ. ಅಂಥ ಮರದ ಕೆಳಗಡೆ ಕೂತ್ಕೊಂಡು ಪ್ರಶಾಂತವಾಗಿ ಹೇಳೋದ್ರಿಂದ ಅವು ಸೌಮ್ಯವಾಗಿ ಒಲಿಯುತ್ತೆ. ಅಂದರೆ ಇವು ಯಕ್ಷಿಣಿ ದೇವತೆಗಳು. ಏಕೆ ನಾನು ಮೊದಲೇ ಹೇಳಿದ್ದೀನಿ, ಆ ರೀತಿ ಇರುತ್ತೆ. ಇದಕ್ಕೆ ಬೇರೆ ಅದಕ್ಕೆ ಬೇರೆ, ಅದ್ರದ್ದೇ ಒಂದು ವೈಶಿಷ್ಟ್ಯತೆ ಇರುತ್ತೆ, ಇದಕ್ಕೆ ಇದಕ್ಕೆ ಆದ ಒಂದು ವೈಶಿಷ್ಟ್ಯತೆ ಇರುತ್ತೆ. ಯಾಕೆ ದೇವತೆಗಳು ಸಂಬಂಧ ಇರೋರು ಅಂದ್ರೆ ಸೌಮ್ಯವಾಗಿರ್ತಾರೆ. ಅಂದರೆ ನಮ್ಮ ಪ್ರತಿಯೊಂದು ಕಷ್ಟಗಳನ್ನು ಅವರು ನೋಡಿ ನಮ್ಮ ಕಷ್ಟಗಳಿಗೆ ಅವರು ಸ್ಪಂದಿಸ್ತಾರೆ. ಈಗ ಒಂದು ನಮ್ಮ ಏನೋ ಒಂದು ಕಷ್ಟ ಇದೆ, ಅದು ತೀರಿಸ್ಬೇಕು ತಾಯಿ, ನನ್ನಲ್ಲಿ ಭಾಳ ತೊಂದರೆಗಳಿದೆ, ನನಗೆ ನನ್ನ ಕಷ್ಟನ ತೀರಿಸು ಅಂತ ಹೇಳಿದಾಗ ಯಾವುದೋ ಒಂದು ರೀತಿಲಿ ಆ ನಿಮ್ಮ ಒಂದು ಕಷ್ಟನ ಅವಳು ತೀರಿಸ್ತಾಳೆ. ಆದರೆ ಈ ಒಂದು ಕರ್ಣ ಪಿಶಾಚಿ ಬಂದು ಆ ರೀತಿ ಅಲ್ಲ, ಅದು ಬೇರೆ ಇದು ಬೇರೆ, ಭಾಳನೇ ಇದಿದೆ. ಯಾಕೆ ನನಗೆ ಸಾಕಷ್ಟು ಜನ ಅಮ್ಮ ಈ ರೀತಿ ಆಗುತ್ತಂತ, ಆ ರೀತಿ ಆಗ್ಬಿಡುತ್ತಂತೆ, ಸತ್ತೋಗ್ಬಿಡ್ತಾರಂತೆ, ಅದು ಭಾಳ ಕಾಟ ಕೊಡ್ತಾಳಂತೆ ಅಂದರೆ ನೀವು ಅದಕ್ಕೆ ಅಷ್ಟು ಪವರ್ ಕೊಟ್ಟಾಗ ಅವಳು ಏನು ಮಾಡೋಕ್ಕಾಗುತ್ತೆ? ಅವಳಿಗೂ ಕೆಲಸ ಹಾಕ್ಕೊಡ್ತಾ ಇರಬೇಕು, ಅವಳು ಕೆಲಸ ಇರಬೇಕು. ಅಂದರೆ ಎಷ್ಟು ಕೆಲಸ ಅಂತ ಮಾಡಲಿಕ್ಕಾಗತ್ತೆ? ಅಂದರೆ ಇನ್ನೂ ಒಂದು ಆಗಿನ ಕಾಲದಲ್ಲಿ ಆ ರೀತಿ ಇತ್ತು. ಹೇಳೋ ರೀತೀಲಿ ಅವರು ಯಾವುದೋ ರೀತೀಲಿ ಹೇಳ್ತಿದ್ರು ಗೊತ್ತು. ಅಂಥ ಒಂದು ನಿರ್ಜನವಾದ ಪ್ರದೇಶದಲ್ಲಿ ಸಂಸಾರ ಬಿಟ್ಟು ಕಾಡಲ್ಲಿ ಹೋಗಿ ಆ ರೀತಿ ಒಂದು ಮಾಡ್ತಾಯಿದ್ರು. ಈಗ ಆ ರೀತಿಲೇ ಕಾಡಲ್ಲಿ ಹೋಗಿ ಕೂತ್ಕೊಳ್ಳೋಕ್ಕೆಲ್ಲ ಆಗಲ್ಲ. ಯಾಕೆ ಅಂದರೆ ಕಾಡು ಪ್ರಾಣಿಗಳಿಗೆಲ್ಲ ಊರೊಳಗೆ ಬರ್ತಾ ಇದ್ದಾವೆ. ಅವಕ್ಕೆ ನೀರು ಮೇವು ಇಲ್ಲದೆ ಒಂದು ಊರೊಳಗಡೆನೆ ಬಂದು ಪ್ರವೇಶ ಮಾಡ್ಬೇಕಾದ್ರೆ ನಾವು ಮನುಷ್ಯರು ಹೋಗಿ ಕಾಡಲ್ಲಿ ಇರೋಕ್ಕೆ ಸಾಧ್ಯ ಆಗಲ್ಲ. ಅದು ಎಲ್ಲ ಏನಿದ್ರು ಯಾವುದೋ ಒಂದು ನಮಗೆ ಸುಮಾರಾಗಿರೋ ಅಂಥದ್ದು ಒಂದು ತೋಟಗಳಲ್ಲಾಗ್ಬೋದು, ಒಂದು ಬೇರೆ ರೀತಿಲಂತ ಒಂದು ಆ ರೀತಿಲಿ ಜನ ಸಂದಣಿ ಜಾಸ್ತಿ ಇಲ್ಲ ಆದರೂ ಓಡಾಡೋ ರೀತಿಲಿ ಅನ್ನೋ ರೀತಿಲಿದ್ದಾಗ ಅಂಥ ಕಾಡು ಪ್ರಾಣಿಗಳೇ ಆಗಲಿ ಬೇರೆದು ವ್ಯತ್ಯಾಸ ಬರೋ ಆ ರೀತಿ ಒಂದು ತೊಂದರೆ ಇರೋದಿಲ್ಲ. ಅಂಥ ಜಾಗದಲ್ಲಿ ನೀವು ಕೂತ್ಕೊಂಡು ಅವಳ ಒಂದು ಜ್ಞಾನ ಮಾಡ್ಕೊಂಡು ನೀವು ಕೂತ್ಕೊಂಡಾಗ ಇದು ಏನು ಅಂತಾರೆ, ಕೆಲವೊಂದು ಮೂಲಿಕೆಯಲ್ಲಿ ಕೂಡ ಇರ್ತವೆ. ಮೂಲಿಕೆಯಲ್ಲಿ ಒಂದು ಮೂಲಿಕೆಗಳನ್ನ ತಗೊಂಡು ಅದು ಯಂತ್ರದಲ್ಲಿ ಆ ಒಂದು ಮೂಲಿಕೆನ ಸುತ್ತಬಿಟ್ಟು ನೀವು ರಾತ್ರಿ ಆ ಜಪ ಮಾಡಿ ಒಂದು ಕಿವಿಗೆ ಅಂದರೆ ಒಂದು ಪೇಟದ ರೀತಿ, ಒಂದು ಪೇಟ ಅಂತ ಬರುತ್ತಲ್ವ, ಒಂದು ಟವಲ್ ಥರ ಬರುತ್ತೆ, ರುಮಾಲು ಅಂತ ಹೇಳ್ತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆ. ಆ ರುಮಾಲ್ ಥರ ಕಟ್ಕೊಂಡ್ಬಿಟ್ಟು ಅದರೊಳಗೆ ಆ ಒಂದು ಯಂತ್ರನ ಇಟ್ಟು ನೀವು ಜ್ಞಾನ ಮಾಡಿ ಮಲಗೋದ್ರಿಂದ ಈ ಕರ್ಣ ಯಕ್ಷಿಣಿ ಕೂಡ ಹೇಳ್ತಾಳೆ. ಈ ಯಕ್ಷಿಣಿ ಆಗು ಹೋಗುಗಳನ್ನು ಕೂಡ ಹೇಳ್ತಾಳೆ. ಅಂದರೆ ಆ ರೀತಿ ಒಂದು ಜಪ ಸಿದ್ಧಿ ಮಾಡ್ಕೋಬೇಕು ನಾವು. ಅದಕ್ಕೆ ಒಂದು ನಾವು ಏನು ತಿಂತೀವೋ ಅದೇ ರೀತಿ ಊಟನೂ ಕೊಡ್ಬೋದು. ಇನ್ನೂ ಒಂದು ರೀತಿ ಎಕ್ಸ್ಟ್ರಾ ಕೊಟ್ಟರು ಕೂಡ ಅವಳು ಭಾಳ ಖುಷಿ ಪಡ್ತಾಳೆ. ಯಾಕೆ ನಾನು ಪ್ರತಿಯೊಬ್ಬರು ಎಷ್ಟು ಜನ ದಿನ ಇದಕ್ಕೆ ಕೇಳ್ತಾರೆ ಅಂದರೆ, ಈ ರೀತಿ ಆ ರೀತಿ ಇರುತ್ತಾ, ಹಂಗಾಗ್ಬಿಡುತ್ತಾ, ಜೀವನದಲ್ಲಿ ತೊಂದರೆ ಆಗ್ಬಿಡುತ್ತಂತೆ, ನಾವು ಏನೋ ಅದಾಗದು, ನಾವು ಸತ್ತೋಹಂಗಾಗ್ಬಿಡುತ್ತಂತೆ, ಅದೆಲ್ಲ. ಈ ಯಕ್ಷಿಣಿಗಳು ಯಾವುದೇ ರೀತಿ ಈ ರೀತಿ ತೊಂದರೆ ಕೊಡಲ್ಲ. ಇವು ದೇವತೆಗಳ ಸಮಾನ. ನಾವು ಕೊಟ್ಟಂಥ ಊಟಗಳಿಂದ ಅವರು ಜೀವನ ಮಾಡೋ ಅಂಥವ್ರು. ನಾವು ಕೇಳಿದ್ದ ನಮ್ಮ ಕಷ್ಟನ, ಯಾಕೆ ನಾವು ಅವ್ರನ್ನ ಊಟ ಕೊಟ್ಟು ಅವ್ರನ್ನ ನಾವು ಒಂದು ಪೂಜೆ ಮಾಡೋದ್ರಿಂದ, ಅವರು ತಗೊಂಡಿರೋದ್ರಿಂದ ನಮಗೆ ಅವ್ರು ಋಣ ತೀರಿಸ್ತಾರೆ. ಅಂದರೆ ನಾವು ನಮ್ಮಿಂದ ತೊಗೊಂಡಿರೋ ಅಂಥದ್ದನ್ನ ಅವರು ಯಾವುದೋ ಒಂದು ರೀತಿಲಿ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡೋಕ್ಕೆ ಬರೋ ಅಂಥ ಈ ಕರ್ಣ ದೇವತೆಗಳು ಇವರು. ಕರ್ಣ ಯಕ್ಷಿಣಿಗಳು ಅಥವಾ ಕರ್ಣ ದೇವತೆಗಳು ಅಥವಾ ಯಕ್ಷಿಣಿಯರು ಅಂತ ಕೂಡ ಹೇಳ್ಬೋದು. ಈ ಒಂದು ಕರ್ಣ ಪಿಶಾಚಿನಿಗೂ ಕರ್ಣ ಯಕ್ಷಿಣಿಯರಿಗೂ ಭಾಳ ವ್ಯತ್ಯಾಸ ಇರುತ್ತೆ. ಅದು ಅಂದರೆ ನಾವು ಯಾವ ರೀತಿ ಅದನ್ನು ಬೆಳೆಸ್ತೀವೋ ಆ ರೀತಿ ಇರುತ್ತೆ. ಈಗ ನೀವು ಮೊದಲು ಮಗು ಒಂದು ಹುಟ್ಟಿದಾಗ ಏನು ಮಾಡ್ತೀವಿ, ಅದಕ್ಕೆ ಒಳ್ಳೆ ರೀತೀಲಿ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದಾಗ ಅದು ಒಳ್ಳೆ ಸಂಸ್ಕಾರವಂತ ಮಗು ಆಗುತ್ತೆ. ಅದು ಹುಟ್ಟುತ್ತಾನೆ ಅದಕ್ಕೆ ಹಠ, ಛಲ, ಕೋಪ, ತಾಪ ಆ ರೀತಿ ಬೆಳೆಸ್ಕೊಂಬಂದಾಗ ಕೇಳಿದ್ನೆಲ್ಲ ಕೊಡಿಸ್ಕೊಂಡು ಅದಕ್ಕೆ ಏನು ತಿನ್ನುತ್ತೋ ಅದು ಅಂಥದ್ನೆಲ್ಲ ನಾವು ಕೊಡಿಸ್ದಾಗ ಏನು ಮಾಡುತ್ತೆ, ಕೊನೆಯವರೆಗೂ ಅದೇ ರೀತಿ ಕೇಳುತ್ತೆ. ಅದು ನಮ್ಮ ಕೈಲಿರುತ್ತೆ, ನಾವು ಯಾವ ರೀತಿ ಮಾಡ್ಕೋಬೇಕೋ ಆ ರೀತಿ. ಶಾಂತವಾಗಿ ಬೇಕು ಅಂದರೆ ಶಾಂತವಾಗಿ, ಉಗ್ರವಾಗಿ ಬೇಕು ಅಂದರೆ ಉಗ್ರವಾಗಿ. ನಮ್ಮ ಏನು ನಮಗೆ ಬೇಕಾಗಿರೋದೇನು, ಕಷ್ಟ ಪರಿಹಾರ ಆಗಬೇಕು ನಮಗೆ, ಕಷ್ಟ ಪರಿಹಾರ ಆಗಬೇಕು. ನಮ್ಮಲ್ಲಿ ಕೆಲವು ಏನು ತೊಂದರೆಲಿದ್ದಾವೋ ಆ ತೊಂದರೆಗಳನ್ನ ಪರಿಹಾರ ಮಾಡಬೇಕು. ಇಂಥ ಪರಿಹಾರ ಮಾಡೋಕ್ಕೆಲ್ಲ ಈ ರೀತಿ ಬರುತ್ತೆ. ಸುಮ್ಮನೆ ಮನ್ಸು ಕೆಡಿಸ್ಕೊಂಡು ಏನೋ ಆಗೋಗ್ಬಿಡುತ್ತೆ ಅಂತೇಳಿ ಆ ರೀತಿ ಯಾವುದೇ ರೀತಿ ತೊಂದರೆಗಳು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅದಕ್ಕಾಗಿ ನಾನು ಮತ್ತೆ ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದು ಎಲ್ಲ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ರೀತಿ ಇದನ್ನು ಮಾಡ್ಕೊಳ್ಳೋದು ಒಳ್ಳೆ ರೀತಿಲಿ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ, ಕೆಟ್ಟ ರೀತಿಲಿ ಮಾಡಿಕೊಂಡ್ರೆ ಕೆಟ್ಟದಾಗುತ್ತೆ. ಮತ್ತು ಈಗ ಯಾರು ಆ ರೀತಿ ಕಾಡಲ್ಲಾಗಿ ಮಶಾಣದಲ್ಲಾಗಿ ಈ ರೀತಿ ಕೊಟ್ಟು ಅದಕ್ಕೆ ಆವಾಗ ಬಲಿ ಎಲ್ಲ ಕೊಡಬೇಕಾಗುತ್ತೆ. ಅಂದರೆ ಅದಕ್ಕೆ ಬಲಿ ಎಲ್ಲ ಕೊಟ್ಟಷ್ಟು ಅದಕ್ಕೆ ಪವರ್ ಜಾಸ್ತಿ ಆಗುತ್ತೆ. ಆವಾಗ ಅದು ಏನಾಗುತ್ತೆ, ಮತ್ತು ಅದನ್ನೇ ಕೇಳೋಕ್ಕೆ ಶುರುವಾಗುತ್ತೆ. ಇದೇ ರೀತಿ ಬೇಕು ನನಗೆ, ನೀನು ಮೊದಲು ಏನು ಊಟ ಕೊಟ್ಟಿದ್ಯಾ ಅದೇ ಊಟ ನನಗೆ ಕೊಡು ಅಂತ ಅನ್ನೋ ಕೇಳೋಗುತ್ತೆ. ಅದೇ ರೀತಿ ನೀವು ಇದಕ್ಕೆ ನಾವು ತಿನ್ನೋಂಥ ತಾಮಸ ಊಟ ಕೊಟ್ಕೊಂಡು ಬರ್ತಾ ಇದ್ದಾಗ ಅದೇನಾಗುತ್ತೆ, ಅದೇ ರೀತಿ ಅದನ್ನು ಸೌಮ್ಯವಾಗಿ ಬರಕ್ಕೆ ಅದು ಒಂದು ನಮ್ಮನ್ನು ಕಾಪಾಡುತ್ತೆ. ಇದು ವಿಷಯ ಈ ರೀತಿ ಇರುತ್ತೆ. ನಮ್ಮ ವೀಕ್ಷಕರಿಗೆಲ್ಲ ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಂಗೆ ಸಾಕಷ್ಟು ದಿನದಲ್ಲಿ ಇಲ್ಲ ಅಂದರೂ ಒಂದು 5ರಿಂದ 6 ಒಂದು ವೀಕ್ಷಕರಾದರೂ ನಮಗೆ ಯಕ್ಷಿಣಿ ಬಗ್ಗೆ ಕೇಳ್ತಾನೆ ಇರ್ತಾರೆ. ಇದು ಯಾರು ಅದನ್ನು ಆ ರೀತಿ ಒಂದು ಮಾಹಿತಿ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಖಂಡಿತ ಇದು ನೀವು ಯಾವ ರೀತಿ ತಗೊಳ್ತೀರೋ ಆ ರೀತಿ ನಮಗೆ ಏನು ಆಗಬೇಕಾಗಿದೆ, ನಮ್ಮ ಕಷ್ಟಗಳು ಪರಿಹಾರ ಆಗಬೇಕು, ನಮ್ಮಲ್ಲಿರುವಂಥ ದಾರಿದ್ರ್ಯ ಹೋಗಬೇಕು, ಅದನ್ನು ನಾವು ಬೇಕಾಗಿರೋದು ಅದನ್ನು ಬಳಸ್ಕೋಬೇಕು. ಯಾರನ್ನೋ ಏನೋ ಮಾಡೋದು, ಇನ್ಯಾರನ್ನೋ ಏನೋ ಕೇಳೋದು, ಅವಂದೇನೋ ಪರಿಹಾರ ಮಾಡೋದು ಬೇಡ. ನಿಮಗೆ ನಿಮ್ಮ ಮನೇಲಿ ಏನಿದೆ ಅದನ್ನು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳಿ.
ನಿಮ್ಮಲ್ಲಿ ಎಲ್ಲ ರೀತಿ ಬಂದು ಸೇರಿಕೊಂಡಾಗ ಎಲ್ಲಾಗ ಅವರಾಗ ಅವರೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಇದು ಒಂದು ವಿಷಯ ನಾನು ತಿಳಿಸೋದಿತ್ತು. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಇದೆಲ್ಲರಿಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದನ್ನು ಅರ್ಥ ಮಾಡಿಕೊಂಡು ಇನ್ನೂ ನಿಮಗೆ ಕೆಲವು ಅರ್ಥ ಆಗದಿರೋರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.